ಬೆಂಗಳೂರಿನಲ್ಲಿ ಪೊಲೀಸ್ ಕಳ್ಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉತ್ತರ ವಿಭಾಗ ಡಿಸಿಪಿ ಸೈದುಲ್ಲಾ ಅಡಾವತ್ ಹೇಳಿಕೆ ನೀಡಿದ್ದಾರೆ. ರಾಜಗೋಪಾಲನಗರ ಪೊಲೀಸ್ ಠಾಣೆ ಸಿಬ್ಬಂದಿ ಹೊಯ್ಸಳ ವಾಹನದಲ್ಲಿ ಕರ್ತವ್ಯಕ್ಕೆ ನಿಯೋಜನೆ ಆಗಿದ್ರು. ಒಂದಂಗಡಿಯಲ್ಲಿ ಊಟ ಹಾಗೂ ನೀರಿನ ಬಾಟಲನ್ನು ಪಡೆದುಕೊಂಡಿದ್ದಾರೆ. ಸಾರ್ವಜನಿಕರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಹೊಯ್ಸಳ ವಾಹನದಲ್ಲಿದ್ದ ಪೊಲೀಸರು ಊಟ ಮತ್ತು ನೀರಿನ ಬಾಟಲ ಪಡೆದುಕೊಂಡಿದ್ದಾರೆ. ಅಂಗಡಿಯಿಂದ ಹಣ ಪಡೆದುಕೊಂಡಿದ್ರು. ಆ ಬಗ್ಗೆ ಪತ್ತೆಯಾಗಿಲ್ಲ, ಆದರೂ ತನಿಖೆ ಮಾಡ್ತಾ ಇದ್ದೇವೆ. ಸದ್ಯಕ್ಕೆ ರಾಜಗೋಪಾಲ್ ನಗರ ಇನ್ಸ್ಪೆಕ್ಟರ್ ವರದಿ ಆಧರಿಸಿ ಎಎಸ್ಐ ಹಾಗೂ ಹೆಡ್ ಕಾನ್ಸ್ಟೇಬಲ್ ಅಮಾನತು ಮಾಡಲಾಗಿದೆ. ಇಲಾಖೆಗೆ ತನಿಖೆಗೆ ಆದೇಶವನ್ನ ಮಾಡಲಾಗಿದೆ ಎನ್ನುವಂತಹ ಮಾಹಿತಿಯನ್ನ ನೀಡಿದ್ದಾರೆ.
ಆ, ನಮ್ಮ ಉತ್ತರ ವಿಭಾಗದಲ್ಲಿ ಇರುವಂಥ ರಾಜಗೋಪಾಲ್ ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಒಂದು ಹೊಯ್ಸಳ ವೆಹಿಕಲ್ನಲ್ಲಿ ಯಾವುದೋ ವಸೂಲಿ ಮಾಡ್ತಾ ಇದ್ದಾರೆ ಬೀದಿ ಬೀದಿ ವ್ಯಾಪಾರಿಗಳಿಂದ ಎಂದು ಒಂದು ಚಿಕ್ಕ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ಘಟನೆ ಹದಿನೇಳು ತಾರೀಕು ಈ ತಿಂಗಳಲ್ಲಿ ನೈಟ್ ಅರೌಂಡ್ ಏಯ್ಟ್ ತರ್ಟಿ ಸಮಯದಲ್ಲಿ ಆಗಿದೆ. ಆ ವಿಡಿಯೋ ನಿನ್ನೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ ಬೇರೆ ಬೇರೆ ಚಾನೆಲ್ಗಳಲ್ಲಿ ವೈರಲ್ ಆಗ್ತಿತ್ತು. ಸೊ ಅದರ ಆಧಾರದ ಮೇಲೆ ಇನ್ಸ್ಪೆಕ್ಟರ್ ರಾಜಗೋಪಾಲ್ ನಗರ ಅವರು ಎನ್ಕ್ವೈರಿ ಮಾಡಿ ಒಂದು ರಿಪೋರ್ಟ್ ಕಳಿಸಿದ್ದಾರೆ. ಆ ರಿಪೋರ್ಟ್ ಆಧಾರದ ಮೇಲೆ ನಾವು ಅವತ್ತಿನ ದಿನ ಯಾರು A S I Hoysala incharge ಇದ್ದರು ಅವರು ಮತ್ತು ಡ್ರೈವರ್ ಯಾರು ಆಗಿದ್ದಾರೋ ಅವರಿಬ್ಬರನ್ನು ಸಸ್ಪೆಂಡ್ ಮಾಡಲಾಯಿತು. ಈಗಾಗಲೇ ಫರ್ದರ್ ಎಂಕ್ವೈರಿ ವಿಚಾರಣೆಗೆ ನಮ್ಮ ಎ ಸಿ ಪಿ ಪೀಣ್ಯ ಅವರಿಗೂ ಅದು ಎಂಕ್ವೈರಿ ಮಾಡಿ ಫರ್ದರ್ ಡಿಸಿಪ್ಲಿನರಿ ಆ್ಯಕ್ಷನ್ ಯಾವ ರೀತಿಯಲ್ಲಿ ಆಗಬೇಕು ಅಂತ ಅದನ್ನು further enquiry A C P ಪೀಣ್ಯದವರು ಮಾಡ್ತಾರೆ.
ಸರ್, ಫ್ಯಾಕ್ಟ್ ಏನು ಸರ್? ನಿಜಕ್ಕೂ ಮಾಡ್ತಿರೋ ಅಥವಾ ಬೇಕು ಅಂತ ಟಾರ್ಗೆಟ್ ಮಾಡಿದಾರ ಅಂತ ಹೇಳಿ.
ಈಗ ಅದರಲ್ಲಿ ಟಾರ್ಗೆಟ್ ಮಾಡಿದ್ದು ಅಥವಾ ನಿಜ ಇದೆ ಅಂತ ಹೇಳಿ ಇಲ್ಲಿವರೆಗೂ ಅದು ಫರ್ದರ್ I mean ಎಂಕ್ವೈರಿನಲ್ಲಿ ಗೊತ್ತಾಗುತ್ತೆ. ಯಾಕಂದ್ರೆ ಅಲ್ಲಿ ಯಾರು ಇದ್ದಾರೆ, ಅವತ್ತು ಯಾರು ಅವ್ರ ಜೊತೆ ಮಾತಾಡಿದ್ದಾರೆ, ಆ ವಿಡಿಯೋದಲ್ಲಿ ಯಾರು ಬಂದು ಅವ್ರಿಗೆ ಕೈಯಲ್ಲಿ ಕೊಡೋದು ಅದು ಕಾಣುತ್ತೆ, ಅದು ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಅದು ಫರ್ದರ್ ಎಂಕ್ವೈರಿನಲ್ಲಿ ಗೊತ್ತಾಗುತ್ತೆ. ಈಗ ಅದರಲ್ಲಿ ಏನಂದ್ರೆ ಈಗ ಇವರು ಹೇಳಿದ್ದು ವರ್ಷನ್ ಒಂದು, ಅವರು ಹೇಳಿದ್ದು ವರ್ಷನ್ ಒಂದು. ಸೊ ಅದು ನಿಜ ಏನಂತ ಹೇಳಿ ಫರ್ದರ್ ಎಂಕ್ವೈರಿನಲ್ಲಿ ಗೊತ್ತಿದ್ದ ಮೇಲೆ ನಾವು ತಗೊಳ್ತೀವಿ. ಬಟ್ ಆ ಸಂಶಯಾಸ್ಪದ ಆಗಿದೆ ಅವ್ರ ಬಿಹೇವಿಯರ್ ಅಂತ ಉದ್ದೇಶದಿಂದ ನಾವು ಅವರನ್ನ ಸರ್ವಿಸಿಂದ ಸಸ್ಪೆಂಡ್ ಮಾಡಿದ್ದೀವಿ ಫಾರ್ ಫರ್ದರ್ ಎಂಕ್ವೈರಿ, ಪುಟ್ಟ ಫಾರ್ ಫರ್ದರ್ ಎಂಕ್ವೈರಿ ಅಂತ ಮಾಡಿದ್ದೀವಿ. ಸೊ ಅದಾದಮೇಲೆ ಆ್ಯಕ್ಷನ್ ಅಕಾರ್ಡಿಂಗ್ಲಿ ಅದು ಏನಾಗಿದೆ, ಅವ್ರು ತಪ್ಪು ಮಾಡಿದರೆ ಆ್ಯಕ್ಷನ್ ಆಗುತ್ತೆ, ಸೀರಿಯಸ್ ಆ್ಯಕ್ಷನ್ ಅವ್ರ ಮೇಲೆ ತಗೊಳ್ತೀವಿ.
ಇದೇ ಮೊದಲನೇ ಬಾರಿಗೆ ಆ ಥರದ ಅಲಿಗೇಷನ್ ಅವ್ರ ಮೇಲೆ ಇರೋದಾ ಅಥವಾ ಈ?